Hi all, welcome back to M S family. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much. ಹಾಗೆ ಇವತ್ತು ತುಂಬ ಪ್ರಾಡಕ್ಟ್ಗಳು ಮೀಶೋ, ಫ್ಲಿಪ್ಕಾರ್ಟ್ ಹಾಗೆ ಹೊರಗಡೆನೂ ಕೂಡ ತಂದಿದ್ದೀನಿ. ಅದ್ರ ಬಗ್ಗೆ ಹೇಗಿದೆ, ಎಷ್ಟು ಚೆನ್ನಾಗಿದೆ, ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ ಅಂತ ಒಂದು ಚಿಕ್ಕ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಸುಮಾರು ಪ್ರಾಡಕ್ಟ್ಗಳನ್ನ ನಿಮಗೆ ತೋರ್ಸೋಣ ಅಂತ ಬಂದಿದ್ದೀನಿ. ಎಲ್ಲರೂ ನೋಡಿ, ನಮ್ಮ ಬುದ್ಧು ನೋಡಿ, ನಂಗೊಂಥರ ಇಷ್ಟ ಇದು. ಸುಮಾರು ಪ್ರಾಡಕ್ಟ್ಗಳನ್ನ ತರಿಸಿದ್ದೀನಿ. ಆ ಪ್ರಾಡಕ್ಟ್ಗಳೆಲ್ಲ ನೋಡಿ ಹೇಗಿದೆ ಕ್ವಾಲಿಟಿ ಅಂತೆಲ್ಲ ತೋರಿಸ್ತೀನಿ. ಎಲ್ಲ ಅನ್ಬಾಕ್ಸ್ ಆಗಿದೆ. ಫ್ಲವರ್ ಎಲ್ಲಾದರೂ ರೈಟು ಕೂಡ ಹೇಳ್ತೀನಿ. ತುಂಬ ಚಿಕ್ಕ ಚಿಕ್ಕ ಪಿಂಗಾಣಿಗಳನ್ನ ತರಿಸಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನಿಜವಾಗ್ಲೂ ಇಷ್ಟು ಕಡಿಮೆ ರೇಟಿಗೆ ಇಷ್ಟು ಚೆನ್ನಾಗಿರೋ ಪ್ರಾಡಕ್ಟ್ ಬರುತ್ತಾ ಅಂತ ಕೇಳ್ತೀರಾ ನೀವೇನೆ. ಚೆನ್ನಾಗಿದೆ, ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ಪ್ರೈಸಲ್ಲೇ ಬಂದಿದೆ. ಕೇವಲ ನಾನ್ನೂರ ತೊಂಬತ್ತೆಂಟು ರೂಪಾಯಿ ಅಷ್ಟೇ ನಾನು ಕೊಟ್ಟಿರೋದು. ನಾನು ನೋಡ್ತಾ ಇದ್ದಾಗೆಲ್ಲ ಜಾಸ್ತಿನೇ ಇತ್ತು, ತುಂಬ ದಿನದಿಂದ ನೋಡ್ತಾ ಇದ್ದೆ. ನಾನೂರು ಐನೂರು ಮೇಲೇ ಇದ್ದಿತ್ತು, ಆರುನೂರು ಏಳ್ನೂರು ಹೆಬೋನೇ ಇತ್ತು. ಬಟ್ ಈಗ ನನಗೆ ನಾನ್ನೂರ ತೊಂಬತ್ತೆಂಟಕ್ಕೆ ರಿಸೀವ್ ಆಗಿದೆ. ಹತ್ತು ರೂಪಾಯಿ ಐದು ರೂಪಾಯಿ ಜಾಸ್ತಿ ಆಗಿರುತ್ತೆ, ಇಲ್ಲ ಕಮ್ಮಿನೂ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಲಿಂಕ್ ಕೊಟ್ಟಿರ್ತೀನಿ ಯಾರಿಗಾದ್ರೂ ಬೇಕಾದರೆ. ವೇಸ್ಟ್ ಅನ್ನೋ ಪದಾರ್ಥಗಳನ್ನ ಇದಕ್ಕೆ ಸ್ಟೋರ್ ಮಾಡಿ ಇಟ್ಕೋಬೋದು, ಕಾಣಿಸಲ್ಲ ಹೊರಗಡೆ, ಮತ್ತೆ ಒಳಗಡೆ ಒಳಗಡೆನೂ ಕೂರುತ್ತೆ. ನಾವೇ ಇದನ್ನ ಸೆಟ್ ಮಾಡ್ಕೋಬೇಕು. ಇದನ್ನ ಸೆಟ್ ಮಾಡಿ ತುಂಬ ಈಸಿನೇ ಇದೆ, ಏನು ಹಾಳಾಗುವಂಥದ್ದಿರಲ್ಲ, ಚೆನ್ನಾಗಿದೆ, ತಗೋಬೋದು. ಕ್ವಾಲಿಟಿ ಮಾತ್ರ ಬಿಂದಾಸ್ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಬಂದು ನೆಕ್ಸ್ಟ್ ಪ್ಲೇಟ್ಸ್ ತೋರಿಸ್ತೀನಿ. ಇವತ್ತೇ ಇದು ರಿಸೀವ್ ಆಗಿರೋದು. ಏನಾಗಿದೆ ಅಂದರೆ ನಾನು ಆರ್ಡರ್ ಮಾಡಿರೋದು ಬೇರೆ, ಬಟ್ ನನಗೆ ಬಂದಿರೋದೇ ಬೇರೆ. ಇವತ್ತೇ ಪ್ಯಾಕೆಟ್ ಓಪನ್ ಮಾಡಿ ನೋಡಿದ್ದೀನಿ, ಬಟ್ ಬೇಜಾರಾಯಿತು ನಾನು ಆರ್ಡರ್ ಮಾಡಿರೋದು ಬಂದಿಲ್ಲ ಅಂತ ಕಲರು. ಬಟ್ ಇದು ತುಂಬ ಚೆನ್ನಾಗಿದೆ. ಇನ್ನು ಪ್ಯಾಕ್ ಓಪನೇ ಮಾಡಿಲ್ಲ, ಚೆನ್ನಾಗಿದೆ, ತಗೋಬೋದು. ಇನ್ನೂರ ಎಪ್ಪತ್ತೈದು ರೂಪಾಯಿನ ಎಷ್ಟೋ, ಇನ್ನೂರ ಎಪ್ಪತ್ತೈದು ರೂಪಾಯಿನ ಕೊಟ್ಟಿದ್ದೀನಿ. ಚೆನ್ನಾಗಿದೆ. ಅಂದರೆ ನಾನು ಸ್ವಲ್ಪ ಚಿಕ್ಕ ಸೈಜಸ್ ಆರ್ಡರ್ ಮಾಡಿದ್ದೆ, ಇದು ಒಂದು ಸ್ವಲ್ಪ ದೊಡ್ಡದಾಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಬಟ್ ನಾನು ಆರ್ಡರ್ ಮಾಡಿದ್ದು ಬೇರೆ, ಅದೇ ಬೇಕಿತ್ತು ನನಗೆ. ನೋಡೋಣ, ಇಟ್ಕೊಳ್ಳ ರಿಟರ್ನ್ ಹಾಕ್ಲಾ ಅಂತ ಯೋಚನೆ ಮಾಡ್ತೀನಿ. ಚೆನ್ನಾಗಿದೆ, ಯಾರಿಗಾದ್ರೂ ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ, ತಗೊಳ್ಳಿ. ಇಷ್ಟು ಕಡಿಮೆ ರೇಟಿಗೆ ಇಷ್ಟು ಸಿಕ್ಸ್ ಪೀಸಸ್ ಬರುತ್ತೆ. ಹ್ಞೂ ಒಂದು ಎರಡು ಮೂರು ನಾಲ್ಕು ಐದು ಆರು, ಸಿಕ್ಸ್ ಪೀಸ್, ಆರು ಪೀಸಸ್ ಬರ್ತಿದೆ, ತಗೊಳ್ಳಿ. ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ. ಹಾಗೆ ಇದು ಕಾಫಿ ಲೋಟಗಳು ಹೇಗಿದೆ ಗೊತ್ತಾ, ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಆರ್ಡ್ರ್ ಕೊಟ್ಟಿದ್ದಿತ್ತು ಬೇರೆಯವರು ನನಗೆ, ತುಂಬ ಚೆನ್ನಾಗಿದೆ. ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಇರಿ. ಇವಿಷ್ಟು ಆರ್ಡ್ರುಗಳೇ. ಎಷ್ಟು ಚೆನ್ನಾಗಿದೆ ನೋಡಿ, ಕಾಫಿ ಕುಡಿಬೋದು ಇದರಲ್ಲಿ, ತುಂಬ ಚೆನ್ನಾಗಿದೆ.
ನೋಡಿ, ಪ್ಯಾಕೆ ಓಪನ್ ಮಾಡಿಲ್ಲ, ಚೆನ್ನಾಗಿದೆ. ಪ್ಯಾಕೆ ಓಪನ್ ಮಾಡಿಲ್ಲ, ಚೆನ್ನಾಗಿದೆ. ಒಂದು ಓಪನ್ ಮಾಡಿಬಿಡ್ತೀನಿ. ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ. One fifty rupees, six piece ಬರುತ್ತೆ, ಒನ್ ಫಿಫ್ಟಿ ರುಪೀಸ್. ಹಾಗೆ ಇಲ್ದಂಗೆ ವೆರಿಫಿಕೇಶನ್ ಆಗಿರುತ್ತೆ, ನೋಡಿ ತಗೊಳ್ಳಿ. ನೆಕ್ಸ್ಟ್ ಬಂದು ಇದು ಪ್ಲೇಟ್ಸ್. ಕಾಫಿ ಟೀ ತಗೊಳಕ್ಕೆ ತಗೊಳ್ಳಿ ಅಂತ ಕೊಡೋದು, ಮನೆಯಲ್ಲಿ ಸರ್ವ್ ಮಾಡುವಂಥ ಪ್ಲೇಟ್. ತುಂಬ ಚೆನ್ನಾಗಿದೆ, ಬೆಸ್ಟ್ ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ತೊಂಬತ್ತೊಂಬತ್ತು ರೂಪಾಯಿ ಇದು. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದ್ರೆ ತಗೊಳ್ಳಿ. ಆರ್ಡರ್ ಕೊಟ್ಟಿದ್ರು, ಸೊ ಹಂಗಾಗಿ ಎರಡು ಪ್ರಾಡಕ್ಟ್ ತರಿಸಿದ್ದೀನಿ. ಎರಡು. ನೆಕ್ಸ್ಟ್ ಬಂದು ಇದು ವಾಷಿಂಗ್ ಮಿಷಿನ್ ಕವರ್. ಇದು ತುಂಬಾ ಜನ ಆರ್ಡರ್ ಕೊಟ್ಟಿದ್ದಾರೆ, ನಾನು ತರಿಸ್ತಾನೆ ಇದ್ದೀನಿ. ಫ್ಲಿಪ್ಕಾರ್ಟ್ ಅಲ್ಲಿ ತರಿಸಿರೋದು ಇದು. ಇದು ಕೂಡ ಇವತ್ತೇ ಬಂದಿರೋದು ವಾಷಿಂಗ್ ಮಿಷಿನ್ ಕವರ್. ತುಂಬಾ ದೊಡ್ಡದಾಗಿ ಬರುತ್ತೆ, ಚೆನ್ನಾಗಿದೆ. ಮತ್ತೆ ಕ್ವಾಲಿಟಿ ಮಾತ್ರ ಎಷ್ಟು ಬೆಸ್ಟ್ ಆಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಹಿಂದೆ ಇಟ್ಟು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಜಿಪ್ಪು ಕೂಡ ಜಿಪ್ಪು ಕೂಡ ಬರುತ್ತೆ. ಇಲ್ಲಿದೆ ಜಿಪ್ಪು, ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದ್ರೆ ವಿಡಿಯೋ ಸ್ವಲ್ಪ ಲೆಂತಿ ಆಗುತ್ತೆ, ಸ್ವಲ್ಪ ಬೇಗ ಬೇಗ ಮಾಡಿಬಿಡ್ತೀನಿ. ನೆಕ್ಸ್ಟ್ ಬಂದು ಪಿಂಗಾಣಿ. ಪಿಂಗಾಣಿ ಇದು ನಾನು ಇಲ್ಲೇ ತರಿಸಿತ್ತು, ತಗೊಂಡು ಬಂದಿತ್ತು ಹಾಸನಲ್ಲೇ. ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಬೇಕಾದರೆ ಆನ್ಲೈನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಒಂದಕ್ಕೆ ಎಪ್ಪತ್ತು ರೂಪಾಯಿ, ಒಂದಕ್ಕೆ ಎರಡಕ್ಕೆ ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ನಾನು ಪೇರ್ ಪೇರೆ ತೊಗೊಂಡಿದ್ದೀನಿ. ಚೆನ್ನಾಗಿದೆ. ಇದಿನ್ನೂ ಪ್ಯಾಕ್ ಓಪನ್ ಮಾಡಿಲ್ಲ. ಎರಡು ಪಿಂಗಾಣಿ, ನೆಕ್ಸ್ಟು ಇನ್ನೆರಡು ಪಿಂಗಾಣಿ ಆನ್ಲೈನಲ್ಲೂ ಸಿಗುತ್ತೆ, ನೋಡಿ ತಗೊಳ್ಳಿ. ಲಿಂಕ್ ಕೊಟ್ಟಿರ್ತೀನಿ, ಆನ್ಲೈನಲ್ಲೂ ತುಂಬ ಚೆನ್ನಾಗಿರುತ್ತೆ. ಇದು ಇಲ್ಲೇ ನನಗೆ ಇಷ್ಟ ಆಯಿತು ಅಂತ ತಗೊಂಡು ಬಂದೆ. ಎಪ್ಪತ್ತೆಪ್ಪತ್ತು ರೂಪಾಯಿ ಒಂದೊಂದಕ್ಕೆ. ನೆಕ್ಸ್ಟ್ ಬಂದು ಇದು ಆನ್ಲೈನಲ್ಲೇ ತಗೊಂಡಿತ್ತು.
ಇದು ಆನ್ಲೈನಲ್ಲೇ ಫ್ಲವರ್ ತೊಗೊಂಡಿತ್ತು. ಅಮ್ಮನ ಮನೇಲಿ ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ. ಇದು ಇಲ್ಲಿಗೆ ಅಂತ ತೊಗೊಂಡಿದ್ದೀನಿ, ಚೆನ್ನಾಗಿದೆ. ಟಿ ವಿ ಹತ್ರ ಇಡೋಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೂರ ಎಂಟು ರೂಪಾಯಿ ಅಷ್ಟೇ ಇದ್ರ ಪ್ರೈಸು. ತೊಗೊಳ್ಳಿ, ಯಾರಿಗಾದರೂ ಬೇಕಾದರೆ ಲಿಂಕ್ ಕೊಡ್ತೀನಿ. ನೆಕ್ಸ್ಟು ಈ ಥರ ಪ್ಲೇಟಸ್ ತಂದಿದ್ದೀನಿ ಅಡುಗೆ ಮನೆಗೆ ಅಂತ. ಹೇಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಆರು ಪೀಸ್ ಬರುತ್ತೆ. ಇದಕ್ಕೆ ನಾನು ಇನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಿ. ಚೆನ್ನಾಗಿದೆ. ಸಿಕ್ಸ್ ಪೀಸಸ್ ಬರುತ್ತೆ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಜ್ಯೂಸ್ ಜಾರ್, ಅಲ್ಲ ಜ್ಯೂಸ್ ಜ್ಯೂಸ್ ಕುಡಿಯೋಕ್ಕೆ ಲೋಟಸ್ ಜ್ಯೂಸ್ ಜಾರ್ ತರಿಸಿದ್ನಲ್ಲ, ಅದಕ್ಕೆ ಲೋಟಸ್ ಜ್ಯೂಸ್ ಮಾಡಿದಾಗ ಈ ಲೋಟಸ್ ಇಲ್ಲೇ ಹೊರಗಡೆ ತೊಗೊಂಡಿದ್ದು, ಆನ್ಲೈನಲ್ಲೂ ಸಿಗುತ್ತೆ, ಲಿಂಕ್ ಕೊಟ್ಟಿರ್ತೀನಿ, ಹುಡುಕಿ ಬೇಕಾದರೆ ತಗೊಳ್ಳಿ. ಬೈ ಚಾನ್ಸ್ ಇಲ್ಲೇ ಬೇಕು ಅನ್ನೋದಾದರೂ ನನಗೆ ಆರ್ಡ್ರ್ ಕೊಟ್ಟರೆ ನಾನು ಅಲ್ಲೇ ಹೋಗಿ ತಂದು ಕೊಡ್ತೀನಿ, ಯಾರಿಗಾದ್ರೂ ಬೇಕಾದರೆ. ಚೆನ್ನಾಗಿದೆ ನೋಡಿ, ಇನ್ನೂರ ಐವತ್ತು ರೂಪಾಯಿ ಅಷ್ಟೇ. ಸಿಕ್ಸ್ ಪೀಸಸ್ ಬರುತ್ತೆ, ಇನ್ನೂರ ಐವತ್ತು ರೂಪಾಯಿ ಇದ್ರ ಬೆಲೆ. ಆರು ಪೀಸ್ ಬರುತ್ತೆ. ಹೊರಗಡೆ ಹೊರಗಡೆನೆ ತಂದಿತ್ತು, ಬೇರೆ ಕಡೆ ಎಲ್ಲ ತುಂಬ ಚ ಕಾಸ್ಟ್ಲಿ ಇದೆ. ನಾನು ಹೋಲ್ಸೇಲ್ ಹತ್ರ ಹೋಗಿ ತೊಗೊಂಡು ಬಂದಿತ್ತು ಮನೆಗೆ. ಇವಾಗ ನಾನು ಹೋಮ್ ಟೂರ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ಬೇಕು ಅಂದ್ಬಿಟ್ಟು ತೊಗೊಂಡು ಬಂದೆ. ಚೆನ್ನಾಗಿದೆ, ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ. ಆನ್ಲೈನಲ್ಲಿ ಲಿಂಕ್ ಬೇಕು ಅಂದರೆ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಆಫ್ಲೈನಲ್ಲೇ ತರಿಸ್ಕೊಡಿ ಅಂದರೆ ತರಿಸ್ಕೊಡ್ತೀನಿ. ನೆಕ್ಸ್ಟ್ ಬಂದು ಅಕ್ಕನ ಮಕ್ಕಳಿಗೆ ಅಂದ್ಬಿಟ್ಟು ಡ್ರೆಸ್ನ ತರಿಸಿದ್ದೀನಿ. ಪ್ಯಾಕ್ ಆಫ್ ಟು ಎರಡು ತರಿಸಿದ್ದೆ, ಅದರಲ್ಲಿ ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ. ಹೇಗಿದೆ ಟಾಪ್, ಪ್ಯಾಂಟ್ ಚೆನ್ನಾಗಿದೆಯಾ? ಟಾಪ್ ಮತ್ತು ಪ್ಯಾಂಟ್ ಈ ಥರ ಬರುತ್ತೆ. ಇದಕ್ಕೊಂದು ವೇಲ್ ಇದೆ, ಇಷ್ಟ ಆಯಿತು, ಚೆನ್ನಾಗಿದೆ. ಹೇಗೆ ಕಾಣಿಸ್ತಿದೆ? ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ, ಚೆನ್ನಾಗಿದೆ. ಎರಡು ಪೀಸ್ ತರಿಸಿದ್ದೀನಿ, ಸೇಮ್ ಇಬ್ಬರಿಗೂ ಒಂದೇ ಥರ. ಅವರು ಆಲ್ಮೋಸ್ಟ್ ಇಬ್ಬರು ಒಂದೇ ಥರನೇ ಹಾಕೊಳ್ಳೋದು. ಇದು ಸೇಮ್ ಅಷ್ಟೇ ಇದೆ. ಪ್ಯಾಕ್ ಓಪನ್ ಮಾಡೋದೇನು ಬೇಡ, ಇರಲಿ ಆಗಲಿ, ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇನ್ನೇನು ಮಿಸ್ಸಿಂಗು, ಪಿಂಗಾಣಿ. ಪಿಂಗಾಣಿ ಐಟಮ್ ಮಿಸ್ಸಿಂಗ್. ಇನ್ನೊಂದು ದೊಡ್ಡ ಪಿಂಗಾಣಿ, ಇದು ಒನ್ ಕೆ ಜಿ ಐಟಮ್ ಹಿಡಿಯುವಂಥ ಪಿಂಗಾಣಿ ಆನ್ಲೈನಲ್ಲೇ ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ. ಎರಡು ಬರುತ್ತೆ ನೋಡಿ, ಮನೇಲಿ ಪಿಂಗಾಣಿ ಐಟಮಲ್ಲಿ ಉಪ್ಪು ಮತ್ತೆ ಹಳ್ಳುಪ್ಪು ಮತ್ತೆ ಪುಡಿ ಉಪ್ಪನ್ನ ಇಡಬೇಕಂತೆ, ಮತ್ತೆ ಹುಣಸೆಹಣ್ಣು ಇಡಬೇಕಂತೆ. ತುಂಬಾ ಒಳ್ಳೆ ಎನರ್ಜಿ, ಅಂದ್ರೆ ಮನೇಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತಂತೆ. ಹಾಗಂತ ತುಂಬಾ ಜನ ಇವಾಗ ಪಿಂಗಾಣಿನೇ ಯೂಸ್ ಮಾಡ್ತಿದ್ದಾರೆ ಉಪ್ಪಿಗೋಸ್ಕರ. ಉಪ್ಪು, ಉಪ್ಪಿನಕಾಯಿ, ಇನ್ನ ಏನಾನ ಹುಣಸೆಹಣ್ಣು ಏನಾದ್ರೂ ಇಟ್ಕೊಂತಾರೆ ಇಡೋವಂಥ ಪದಾರ್ಥಗಳನ್ನ. ಚೆನ್ನಾಗಿದೆ, ಒಳ್ಳೆ ಪ್ರಾಡಕ್ಟೇ ಅಂತಾನೆ ಹೇಳ್ಬೋದು. ಹೊರಗಡೆ ಕೇಳಿ ಇವಾಗ ಇಲ್ಲಿ ಎಪ್ಪತ್ತು ರೂಪಾಯಿ ಕೊಟ್ಟು ಇದನ್ನ ತಗೊಂಡ್ ಬಂದಲ್ಲ, ಇದೇ ಅಂಗಡಿಲಿ ಈ ತರ ಪಿಂಗಾಣಿ ಕೇಳಿದ್ಕೆ ಒಂದೊಂದಕ್ಕೆ ಮುನ್ನೂರು ಮುನ್ನೂರ ಐವತ್ತು ಆ ಥರ ಹೇಳಿದ್ರು. ಬಟ್ ನಾನು ಒಂದೊಂದು ಕೆ ಜಿದೆ ಅಲ್ಲೂ ಇದ್ದಿತ್ತು. ಇಲ್ಲಿ ನಾನು ಎರಡು ಪ್ರಾಡಕ್ಟಿಂದ ಅಷ್ಟು ಅಷ್ಟು ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ಇನ್ನು ಮುನ್ನೂರ ಅರವತ್ತಾರು ರೂಪಾಯಿನ ಮುನ್ನೂರ ಅರವತ್ತಾರು ರೂಪಾಯಿನ ನಾನು ಕೊಟ್ಟಿತ್ತು. ತುಂಬ ಚೆನ್ನಾಗಿದೆ. ಇನ್ನು ಕಡಿಮೆನೂ ಆಗಿದೆ, ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಡಿಮೆನೂ ಆಗುತ್ತೆ, ಹತ್ತು ರೂಪಾಯಿ ಜಾಸ್ತಿನೂ ಆಗುತ್ತೆ. ಚೆನ್ನಾಗಿದೆ, ಎಲ್ಲರೂ ಪರ್ಚೇಸ್ ಮಾಡಿ. ಇನ್ನೂ ಕಮ್ಮಿಗೂ ಸಿಗ್ತವೆ, ಎಂಟುನೂರು ಮಿಲಿ, ಆರುನೂರು ಮಿಲಿ ಅವೆಲ್ಲ ಒಂದು ಮುನ್ನೂರು ರೂಪಾಯಿ ಅವರೇಜ್, ಒಂದು ಇನ್ನೂರ ಎಂಬತ್ತು ಅವೆಲ್ಲ ಕಡಿಮೆ, ಸ್ವಲ್ಪ ಚಿಕ್ಕ ಸೈಜ್ ಬರುತ್ತೆ. ಇದು ಸಾವಿರ ಎಮ್ ಎಲ್, ಒಂದು ಎಂಟುನೂರು ಎಮ್ ಎಲ್, ಒಂಬೈನೂರು ಎಮ್ ಎಲ್, ಆರುನೂರು ಎಮ್ ಎಲ್ ಆ ಥರ ಚಿಕ್ಕ ಸೈಜ್ ಬರೋವಂಥದ್ದು ಇರುತ್ತೆ. ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ, ಲಿಂಕ್ ಕೊಟ್ಟಿರ್ತೀನಿ. ನೆಕ್ಸ್ಟು ರೋಸ್, ಇದು ಆಲ್ರೆಡಿ ನಾನು ಬೇರೆ ವ್ಲಾಗಲ್ಲಿ ತೋರಿಸಿದ್ದೀನಿ. ಬೇರೆ ವ್ಲಾಗಲ್ಲಿ ಅಂದರೆ ಅದು ಯಾವ ಥರ ಇದೆ ಅಂದರೆ ಈ ಥರ ರೌಂಡ್ ಇಲ್ಲ, ರೌಂಡ್ ಇದೆ ಅದು. ಅದು ಅದು ಅಂತ ತೋರಿಸ್ತೀನಿ ಈಗ. ಇದೊಂದು ಫೋರ್ ಬರುತ್ತೆ, ನಾನು ಇನ್ನೊಂದು ತೋರಿಸ್ತೀನಿ ಅಂತ ಅದ್ರಲ್ಲಿ ಹೇಳಿದ್ದೆ. ಇದು ಫೋರ್ ಬರುತ್ತೆ. ಇದು ಡ್ರೆಸ್ಸಿಂಗ್ ಮಿರರ್ಗೋಸ್ಕರ ಇಟ್ಟಕ್ಕೆ ಅಂತ ತಗೊಂಡಿದ್ದಿತ್ತು. ಇದು ಚೆನ್ನಾಗಿದೆ, ಬಟ್ ಏನು ಅಂದರೆ ಅದು ರೌಂಡ್ ಶೇಪ್, ಇದು ರೌಂಡ್ ಇಲ್ಲ. ಚೆನ್ನಾಗಿದೆ. ಇದು ಇನ್ನೂರ ನಲ್ವತ್ತು ರೂಪಾಯಿನ ಕೊಟ್ಟಿತ್ತು, ಅದು ಇನ್ನೂರ ನಲ್ವತ್ತೆ, ಬಟ್ ಅದು ರೌಂಡ್ ಇತ್ತು. ಇದು ಇನ್ನೂರ ಹದಿನೇಳು ಎಷ್ಟೋ ಕೊಟ್ಟಿತ್ತು, ನೆನಪಿಲ್ಲ. ಯಾರಿಗಾದ್ರೂ ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ, ತಗೊಳ್ಳಿ, ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲಾನು ತೋರಿಸಿದ್ದೀನಿ ಅಂತ ಅನ್ಕೊಂತೀನಿ. ಹಾಗೆ ನನ್ನ ಚಾನೆಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಿದ್ಕೋಬೇಕು ಅನ್ನೋದಾದರೆ ತಿದ್ಕೊಂತೀನಿ, ನೀವು ಕಮೆಂಟ್ ಮಾಡಿ ಹೇಳಿ. ಹಾಗೆ ಆದಷ್ಟು ಶೇರ್ ಮಾಡಿ. ಯಾರಿಗಾದರೂ ಅಡುಗೆ ಮನೆಗೆ ಕೆಲವೊಂದು ಪ್ರಾಡಕ್ಟ್ಗಳು ಆನ್ಲೈನಲ್ಲಿ ತರಿಸ್ಕೋಬೇಕು ಅಂತ ಇರ್ತಾರೆ ನೋಡಿ, ಅಂಥವ್ರಿಗೆ ಯೂಸ್ಫುಲ್ ಆಗುತ್ತೆ. ಯಾಕೆಂದರೆ ಕೆಲವೊಂದು ನನಗೆ ಎಕ್ಸಾಂಪಲ್ ನಾನೇ ಕೊಡೋದಾದ್ರೆ, ನಾನು ಒಂದು ಐಟಮ್ ತರಿಸಿದ್ದೀನಿ ಪಿಂಗಾಣಿನೇ, ಅದು ಡ್ಯಾಮೇಜ್ ಆಗಿ ಬಂದ್ಬಿಟ್ಟಿದೆ. ಅದನ್ನು ತಗೊಂಡು ಈ ಈ ತಗೊಂಡೋಗೋರು ಇರ್ತಾರಲ್ಲ ಕೊರಿಯರವರು, ಅವರು ತಗೊಂಡೇ ಹೋಗ್ಲಿಲ್ಲ. ಇವತ್ತು ಕಂಪ್ಲೇಂಟ್ ರೇಸ್ ಮಾಡಿ ನಾನು ಮತ್ತೆ ಅದನ್ನ ಕೊಟ್ಕೊಳ್ಸಿದ್ದೀನಿ. ಆ ಥರ ಆಗುತ್ತೆ. ಸೊ ಹಂಗಾಗಿ ಕೆಲವೊಂದು ಚೆನ್ನಾಗಿರುತ್ತೆ, ಕೆಲವೊಂದು ಚೆನ್ನಾಗಿರಲ್ಲ. ಅಂಥದ್ರಲ್ಲಿ ನಾನು ತರಿಸಿರೋವಂಥದ್ದು ಚೆನ್ನಾಗಿರೋವಂಥ ಪ್ರಾಡಕ್ಟು, ಅದನ್ನ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಿದ್ದೀನಿ. ಯಾರಿಗಾದ್ರೂ ಬೇಕಾದರೆ ನಿಮಗೆ ಯೂಸ್ಫುಲ್ ಅಂತ ಅನ್ಸುತ್ತೆ ಅನ್ನೋದಾದ್ರೆ ತಗೋಬೋದು. ಯಾರಿಗೂ ಫೋರ್ಸ್ ಏನಿಲ್ಲ, ನಿಮ್ಮ ಮನೆಗೆ ಬೇಕು ಅಂದರೆ ತಗೊಳ್ಳಿ. ಬೈ ಚಾನ್ಸ್ ನಿಮ್ಮ ನಿಮಗೆ ಗೊತ್ತಾಗಲ್ಲ ಅನ್ನೋದಾದ್ರೆ ನನಗೆ ತುಂಬ ಇವಾಗ ಆರ್ಡರ್ಗಳು ಬರ್ತಾ ಇದೆ, ಅದೇನು ರೈಟ್ ಇದೆಯೋ ಅದೇ ರೇಟಲ್ಲಿ ನಾನು ಆರ್ಡ್ರನ್ನ ತಗೊಂಡು ನಿಮಗೆ ತರಿಸ್ಕೊಡ್ತೀನಿ. ಬೇಕಾದವರು ನನಗೆ ಆರ್ಡ್ರ್ ಕೊಡ್ಬೋದು. Thank you so much. Like ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.